ಇದ್ದಾರೆ ಅಂತ ಹೇಳ್ಬೋದು.
என்ன இருக்கிற சொல்ல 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 சொல்ல.
ಈ ಕಡೆ ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು. ಸೊಲ್ಲ ಸೊಲ್ಲ ಏನ್ ಸೊಲ್ಲನ ಏನೋ ಸೊಲ್ಲ ಬೇರೆ ವ್ಯಾಪಾರ ಇದ್ದಾರೆ ನೋಡಿ, ಮಾತಾಡ್ತಾರೆ. ಏನ್ ವ್ಯಾಪಾರ ಹೆಂಗ ಆಗ್ತಾ ಇದೆ?
ಪರವಾಗಿಲ್ಲ ಸರ್, ಆಗ್ತಾ ಇದೆ, ಪರವಾಗಿಲ್ಲ, ಆಗ್ತಾ ಇದೆ.
ಪರವಾಗಿಲ್ಲ ಆಗ್ತಿದೆ. ಸ್ವಂತ ಮೊಳಕಾಲ್ಮೂರನಾ ನಿಮ್ದು?
ನಮ್ದು ಇಲ್ಲಿ ಪಕ್ಕಹಳ್ಳಿ, ತುಮಕೂರ್ಲಹಳ್ಳಿ ಅಂತ ಹೇಳ್ಬಿಟ್ಟು, ತುಮಕೂರ್ಲಹಳ್ಳಿ.
ತುಮಕೂರ್ಲಹಳ್ಳಿ. ಹಾ, ತುಮಕೂರಲ್ಲಿ ಇಲ್ಲ ಬಂದಿರಾ?
ಹೌದು ಸರ್, ಯಾವ ಬರ್ತಾ ಇರ್ತೀವಿ ಡೈಲಿ, ಮಾಮೂಲಿ ವ್ಯಾಪಾರಕ್ಕೆ ಬರ್ತೀವಿ. ಮತ್ತೆ ಈ ಜಾತ್ರೆ ಅಲ್ಲ, ಹಾ, ಹಂಗಾಗಿ.
ಜಾತ್ರೆ ಆಗ್ತಾ ಇದೆ ಇಲ್ಲಿ, ಬಳೆ ವ್ಯಾಪಾರ ಆಗ್ತಾ ಇದೆ ನೋಡಿ. ತುಮಕೂರ್ಲಹಳ್ಳಿಯಿಂದ ಬಂದಾರೆ ಅಂತೆ. ಅಂದ್ರೆ ಹೇಳದ್ನಲ್ಲ, ಮೊಳಕಾಲ್ಮೂರ್ ಹತ್ರ ವಿಲೇಜ್ ಎಲ್ಲ ಹತ್ತತ್ರ ಇರೋ ವಿಲೇಜ್ ಎಲ್ಲ ಬರ್ತಾರೆ ಹಬ್ಬ ಮಾಡಕ್ಕೆ, ಜಾತ್ರೆ ಮಾಡ್ತಕ್ಕೆಲ್ಲ. ಇದು ಬಂದ್ಬಿಟ್ಟು ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊಳಕಾಲ್ಮೂರಲ್ಲಿ ನುಂಕಪ್ಪ ಜಾತ್ರೆ. ನಿನ್ನೆ ನುಂಕಪ್ಪ ಊರಲ್ಲಿ ಬರ್ಬೇಕಾದ್ರೆಲ್ಲ ತೋರಿಸಿದ್ದೆ, ಬ್ಲಾಗ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ. ಇವತ್ತು ಜಾತ್ರೆ ಎಲ್ಲ ಕರ್ಕೊಂಡ್ ಬಂದಿನಿ, ಜಾತ್ರೆ ಎಲ್ಲ ತೋರಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲದಾಗಿ ಹಿಂದೆ ಬೋರ್ಡ್ ಕಾಣ್ತಿರ್ಬೋದು, ಇಲ್ಲೇನೆ ನುಂಕಪ್ಪ ಅಂದ್ರೆ ಬೆಟ್ಟದಿಂದ ಕರ್ಕೊಂಡ್ಬಂದು ಇಲ್ಲಿ ಕುಂದಿರ್ತಾರೆ. ಅದೇ ಹೇಳ್ದಲ್ಲ, ಮೂರ್ ದಿನ ಜಾತ್ರೆ ಮಾಡ್ತಾರಂತ. ಇವತ್ತು ಮೊದಲನೇ ದಿನ. ಈಗ ಜಾತ್ರೆ ಒಳಗಡೆ ಹೋಗ್ತೀನಿ ದೇವಸ್ಥಾನ ಹತ್ರ, ಮತ್ತೆ ಜಾತ್ರೆ ಯಾವ ರೀತಿ ಎಲ್ಲ ತೋರಿಸ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ ನೋಡಿಗರು ಇಲ್ಲಿ ಇದೆ ನೋಡಿ, ಶ್ರೀ ನುಂಕೆಮಲ್ಲೆ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಅಂತ. ಇಲ್ಲಿಂದ ಎಂಟ್ರೆನ್ಸ್ ಬೋರ್ಡ್ ಇದು. ಒಳಗಡೆ ದೇವಸ್ಥಾನ ಇರುತ್ತೆ, ಮತ್ತೆ ಜಾತ್ರೆಗಳು ಇರುತ್ತೆ, ಎಲ್ಲ ತೋರಿಸ್ತೀನಿ. ಹೇಳ್ದಲ್ಲ, ವಿಶೇಷವಾಗಿ ಮೊಳಕಾಲ್ಮೂರಲ್ಲಿ ಇರೋರು ಮತ್ತೆ ವಿಡಿಯೋಸ್ ನೋಡೋರು ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡ್ದೇನೆ. ನೋಡಿ, ಜಾತ್ರೆ ಎಂಟ್ರೆನ್ಸು ಎಂಟ್ರೆನ್ಸ್ ಎಲ್ಲ ಈ ರೀತಿ ಇದೆ. ಆ ಸುಮಾರಾಗೆಲ್ಲ ಬೈಕ್ಸ್ ಎಲ್ಲ ಇಲ್ಲ ಪಾರ್ಕಿಂಗ್ ಮಾಡಿದ್ದಾರೆ ತುಂಬಾ ಜನನೇ. ನೋಡಿ, ಎಲ್ಲ ಹೂವು ಕಾಯಿ ಹಣ್ಣೆಲ್ಲ ಸಿಗ್ತಾ ಇದೆ. ಇಲ್ಲಿ ವೇಟಿಂಗ್ ಮಾಡ್ತಾ ಇದ್ದಾರೆ. ಸಾಯಂಕಾಲದಂಗೆಲ್ಲ ತುಂಬಾನೇ ಜನ ಸೇರ್ತಾರೆ ಜಾತ್ರೆಗೆ. ಯಾಕಂದ್ರೆ ಬಿಸಿಲಿಗೆ, ಆದ್ರೂ ಬೇರೆ ಮೊಳಕಾಲ್ಮೂರು ತಾಲೂಕಲ್ಲಿ ತುಂಬಾ ಬಿಸಿಲು ಜಾಸ್ತಿ ಇರುತ್ತೆ. ಆ ಬಿಸಿಲಿಗೆ ಹೊರಗಡೆ ಜನ ಬರೋದೇ ಕಷ್ಟ. ಇನ್ನು ಅಂಥದ್ರಲ್ಲಿ ಜಾತ್ರೆಯಲ್ಲಿ ಮಾಡ್ತಾರೆ. ಆ ಇದೇನೆ ಜಾತ್ರೆ ಒಳಗಡೆ ಹೋಗ್ತಿರೋದು, ಮತ್ತೆ ದೇವಸ್ಥಾನ ಹತ್ರ ಒಳಗಡೆ ಹೋಗೋ ಒಂದು ಲೊಕೇಶನ್ ಇದು. ಹೋಗ್ತಾ ಇದು ನೋಡಿ. ಆ ಹೇಳ್ದಲ್ಲ ಇದಕ್ಕಿಂತ ಮುಂಚೆನೆ ಈ ಜಾತ್ರೆ ಬಂದ್ಬಿಟ್ಟು ಮೂರು ವರ್ಷಕ್ಕೊಂದ್ಸಲ ಆಗ್ಬೇಕು. ಬಟ್ ಲಾಸ್ಟ್ ಟೈಮ್ ಕೋವಿಡ್ ಇರೋ ಕಾರಣ ಆಗಿಲ್ಲ. ಇಲ್ಲಿ ನೋಡಿ, ಎಲ್ಲ ಮಂಡಾಳು ಮಿರ್ಚಿ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಿರ್ಬೋದು ನೀವು. ಜಾತ್ರೆ ಅಂದ್ರೆ ಅದ್ರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕ, ಬಳ್ಳಾರಿ, ಚಿತ್ರದುರ್ಗ ಅಂದ್ರೇನೆ ಮಂಡಾಳು ಮಿರ್ಚಿ ವಿಶೇಷವಾಗಿರುತ್ತೆ. ಮತ್ತೆ ಇಲ್ಲೆಲ್ಲ ಗ್ರಾಮದಲ್ಲಿ ಅದು ಕೋಲಾಟ ಅವೆಲ್ಲ ಗ್ರಾಮ ಸಭೆ ಅಂತೆಲ್ಲ ಕೇಳಿರ್ತಾರಲ್ಲ, ಅವೆಲ್ಲ ಆಗ್ತಾ ಇರುತ್ತೆ. ನೋಡಿ, ಎಲ್ಲ ಪಾನಿಪುರಿ ಗಾಡಿಗಳೆಲ್ಲ ಇದಾವೆ. ವಿಶೇಷವಾಗಿ ಹೆಣ್ಮಕ್ಳಿಗೆ ಪಾನಿಪುರಿ ಅಂದ್ರೇನೆ ಇಷ್ಟ. ಪಾನಿಪುರಿ ಇಲ್ಲ ಅಂದ್ರೆ ಇರಲ್ಲ ಅನ್ಸುತ್ತೆ. ಆ ರೀತಿಯಾಗಿ ಎಲ್ಲ ಸೇರ್ತಾ ಇದೆ ನೋಡಿ. ಎಲ್ಲ ಜಾತ್ರೆ ಅಂದ್ರೆ ನೋಡಿರ್ತವಲ್ಲ, ಹೆಣ್ಮಕ್ಳದೇ ಹವನೆ ಅಂತ ಹೇಳ್ಬೋದು. ಹೆಣ್ಮಕ್ಳ ಸಾಮಾನ್ಯ ತುಂಬಾ ತುಂಬಿರುತ್ತೆ. ಇದು ದೇವಸ್ಥಾನ. ಈ ದೇವಸ್ಥಾನ ಅಲ್ಲ, ಮುಂದೆ ಒಂದು ದೇವಸ್ಥಾನ ಇದೆ. ಬ್ಯಾಚ್ ಕೂಡ ಬರ್ತಾ ಇದೆ ಮಾಡೋಕೆ. ಹೊಸ್ನಡೆ ನೋಡಿ, ಎಲ್ಲ ಪೂಜೆ ಅದು ಕಳಸ ಅವೆಲ್ಲ ಅಂತೀವಲ್ಲ, ಜಾತ್ರೆ ಅಂದ್ಮೇಲೆ ಇದೆಲ್ಲ ತುಂಬಿರುತ್ತೆ.
ನಮ್ಮದಂತ
ಅಲ್ಲಿಗೆ ಬರ್ತೀನಿ, ಎಲ್ಲ ನಿಂದು ತೆಗಿತೀನಿ ಅಲ್ಲಿ.
ಹಾ ಹಾ ಬರ್ತೀವಿ. ನಮ್ಗೆ ಇಲ್ಲಿಂದ ಸ್ಟಾರ್ಟಿಂಗ್ ಹೋಗ್ತೀರ ನಾವು.
ಹ್ಮ್ ನೋಡ್ತಿರ್ಬೋದು ಜಾತ್ರೆಯಲ್ಲಿ ಆ ಗಂಡ್ಮಕ್ಳ ಸಾಮಾನು ತುಂಬಾ ಕಡಿಮೆನೇ ಇರುತ್ತೆ. ಹೆಣ್ಣು ಇನ್ನೂ ಆಗ್ತಾ ಆಗ್ತಾ ಇನ್ನೂ ತುಂಬಾ ಜನ ಸೇರ್ಬೋದು, ಸೇರ್ತಾರೆ ಕೂಡ. ಆ ತುಂಬಾ ದೊಡ್ಡ ಜಾತ್ರೆ ಮೊಳಕಾಲ್ಮೂರಿಗೆ ಇದೆಲ್ಲ. ನೋಡಿ ಹೇಳ್ದಲ್ಲ, ಚಿತ್ರದುರ್ಗ ಬಳ್ಳಾರಿ ಸರಿ ಅಂದ್ರೆ ಮಂಡಾಳ ಮಿರ್ಚಿ ಫೇಮಸ್. ಇಲ್ಲೆಲ್ಲ ಮಂಡಾಳ ಮಿರ್ಚಿ ಇದೆ. ಹೆಂಗಣ್ಣ ಮಿರ್ಚಿ? ಹತ್ತು ರೂಪಾಯಿಗೆ?
ಹತ್ತು ರೂಪಾಯಿಗೆ ಎರಡು.
ಹತ್ತು ರೂಪಾಯಿಗೆ ಎರಡ? ಹತ್ತು ರೂಪಾಯಿ ಎರಡು ಮಿರ್ಚಿ. ವಿಶೇಷವಾಗಿ ಈ ಕಡೆ ಮಾತ್ರ ಮಂಡಾಳ ಮಿರ್ಚಿ ಇಲ್ದಾನೆ ಯಾವ ಜಾತ್ರೆನೂ ಆಗಲ್ಲ, ಮನೇಲಿ ಇರಲ್ಲ, ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ನೋಡಿ ಇಲ್ಲೆಲ್ಲ ಜಾತ್ರೆಗೆ ನೋಡ್ತಿರ್ಬೋದು ಎಲ್ಲ ಯಾವ ರೀತಿ ಎಲ್ಲ ಮಕ್ಕಳ ಸಾಮಾನುಗಳು, ಐಸ್ ಕ್ರೀಮು. ಏನಣ್ಣ ಇದು? ಪಾಪ್ಕಾರ್ನ್ ಇನ್ನ ಸ್ಟಾರ್ಟ್ ಮಾಡಿಲ್ಲ, ಪಾಪ್ಕಾರ್ನ್ ಮಿಷಿನ್ ಇಲ್ಲಿದೆ, ಸ್ಟಾರ್ಟ್ ಮಾಡ್ತಾರೆ ಈಗ. ನೋಡಿ ಜಾತ್ರೆಯಲ್ಲಿ ಮಂಡಾಳು ಪ್ರಸಾದ, ದೇವಸ್ಥಾನ ಬಂದ್ಮೇಲೆ ಪ್ರಸಾದ ತಗೊಂಡೋಗದೆ ಇರ್ತಾರ, ಪ್ರಸಾದ ಇದೆ. ಇನ್ನು ಏನು ವ್ಯಾಪಾರ ಸ್ಟಾರ್ಟ್ ಆದಂಗಿಲ್ಲ, ಜನ ಹೀಗೆ ಬರ್ತಾ ಇದ್ದಾರೆ. ನೋಡಿ ಎಲ್ಲ ಎಲ್ಲ ಸೀಲ್ ಸಾಮಾನು ಜಾತ್ರೆಯಲ್ಲಿ ನೋಡ್ತಿರ್ಬೋದು. ಈಗ ಈಗ ಇನ್ನೇನೋ ಬರ್ತಾ ಇದ್ದಾರೆ ಜನ. ಈಗ ಜಾತ್ರೆಯಲ್ಲಿ ಮೇನ್ ಸೆಂಟ್ರಿಗೆ ವಿಸಿಟ್ ಕೊಟ್ಟಿದ್ದೀನಿ. ನೋಡ್ತಿರ್ಬೋದು ಜಾತ್ರೆ ಎಲ್ಲ ಬ್ಯಾಂಗ್ಳೂರೆಲ್ಲ ಕಾಣ್ತಾ ಇರುತ್ತೆ, ಸಾಮಾನುಗಳೆಲ್ಲ ತಗೊಂತಾ ಇದ್ದಾರೆ. ಎಲ್ಲ ಐಸ್ ಕ್ರೀಮ್ಸ್ ಎಲ್ಲ ಇದೆ. ನೂರು ರೂಪಾಯಿ ಸಾಮಾನು ಅಂತೆಲ್ಲ ಕೂಗ್ತಾ ಇದ್ದಾರೆ ಇಲ್ಲಿ. ಮೂರ್ ದಿನ ಜಾತ್ರೆ, ಮೊದಲನೇ ದಿನನೇ ಈ ರೀತಿ, ಇನ್ನು ಯಾವ ರೀತಿ ಎಲ್ಲ ಸೇರ್ತಾರ ಅಂತ ಗೊತ್ತಿಲ್ಲ. ಆ ತುಂಬಾ ಜನನೇ ಇರ್ತಾರೆ. ಎಲ್ಲ ನೋಡಿ, ಎಲ್ಲ ತರ್ಟಿ ರುಪೀಸ್ ಟ್ವೆಂಟಿ ರುಪೀಸ್ ಎಲ್ಲ ಸಾಮಾನು ಓನ್ಲಿ ಅಂತ ಇದೆ.
ಯಾವ ಟಿವಿ ಚಾನಲ್ ಇದು?
ಡಿ ಡಿ ಟಿವಿ ಅಂತ.
ಡಿ ಡಿ.
ಹಾ ಜಾತ್ರೆಯಲ್ಲಿ ಸ್ಟೀಲ್ ಸಾಮಾನ್ದು ಸ್ಟೀಲ್ ಸಾಮಾನು ತಗೊಳ್ಳೋದಾಗಿರ್ತಾರ. ನಾನು ಹೇಳ್ದಲ್ಲ ಟಡ್ಡಿ ಬರ್ ಅಂತ ನೋಡಿ ಯಾವ ರೀತಿ ಎಲ್ಲ ಇದೆ, ತುಂಬಾ ಟಡ್ಡಿ ಬರ್ ಇದೆ. ಒಂದೊಂದು ರೇಟ್ ಎಲ್ಲ ಸಾವಿರ ರೂಪಾಯಿ ಹೇಳ್ತಾರ ಅನ್ಸುತ್ತೆ. ಇಲ್ಲಿ ಬಂದ್ರೆ ಅಂದ್ರೆ ಮಕ್ಕಳ ಸಾಮಾನು ಪರವಾಗಿಲ್ಲ. ಅಲ್ಲೆಲ್ಲ ಸ್ವಲ್ಪ ಗಂಡ್ ಮಕ್ಳ ಶಾಪ್ಗಳು ಕಾಣ್ತಾ ಇದೆ, ಬೆಲ್ಟು, ಗಾಗಲ್ಸ್, ವಾಚಸ್ ಅಂತ. ಜಾತ್ರೆ ಮಿಡಿಲ್ ಅಲ್ಲಿ ಬಂದಿವಿ. ಆ ಟಡ್ಡಿ ಬಾರಿ ಹೇಳ್ದಲ್ಲ, ಟಡ್ಡಿ ಬಾರ್ಗಳದ ಯಾವ ನೋಡ್ತಿರ್ಬೋದು. ಆ ಐದುವರೆ ಆರು ಗಂಟೆ ಆಗಿರುತ್ತೆ. ಅಲ್ಲಿ ಒಂದ್ ಸ್ವಲ್ಪ ಬೆಟ್ಟ ಕಾಣ್ತಿದೆ ನೋಡಿ, ಅದೇ ಬೆಟ್ಟದಿಂದ ಶ್ರೀ ನುಂಕೆಮಲ್ಲ ಸಿದ್ದೇಶ್ವರ ಇಲ್ಲಿಗೆ ಬರೋದು. ಮೂರು ವರ್ಷಕ್ಕೊಂದ್ಸಲ ಜಾತ್ರೆ ಬರುತ್ತೆ. ಜಾತ್ರೆ ಮೇನ್ ಸೆಂಟಲ್ಲಿ ಈ ರೀತಿ ಇರುತ್ತೆ ನೋಡಿ. ಆ ಬಿಸಿಲುಗಾರ ಬೇರೆ, ಕಲ್ಲಂಗಡಿ ಹಣ್ಣು ತಿಂದೇನೆ ಇರಕ್ಕಾಗುತ್ತಾ? ಕಲ್ಲಂಗಡಿ ಈ ಕಡೆ ಎಲ್ಲ ಹೆಣ್ಮಕ್ಳ ಶಾಪ್, ಗಳೆ ಬಳೆ, ನೆಕ್ಲೆಸ್. ಬೇಸಿಗೆಗಾಲದ ಕಲ್ಲಂಗಡಿ ಇದೆ ಇರುತ್ತಾ? ಹೆಂಗಣ್ಣ ಪ್ಲೇಟ್? ಇಪ್ಪತ್ತು ರೂಪಾಯಿ. ಬೇಸಿಗೆಗಾಲದಲ್ಲಿ ಕಲ್ಲಂಗಡಿ ಹಣ್ಣು ತುಂಬಾ ಇಂಪಾರ್ಟೆಂಟ್, ಹೆಲ್ತ್ಗೂ ಒಳ್ಳೇದು, ಆರೋಗ್ಯಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಜಾತ್ರೆಯಲ್ಲಿ ನಾ ಕಲ್ಲಂಗಡಿ ಇಲ್ದಕ್ಕಾಗುತ್ತಾ? ಇಲ್ಲೆಲ್ಲ ಸೋಡಾ ಇದೆ. ಹೆಂಗಣ್ಣ ಸೋಡಾ? ಇಪ್ಪತ್ತಾ ಇಪ್ಪತ್ತೈದಾ? ಫ್ಲೇವರ್ ಬೇರೆ ಬೇರೆ ಇರುತ್ತಲ್ಲ.
ಹಾ, ಅಲ್ಲಿ ಕಲ್ಲಂಗಡಿ ಇದೆ, ಸೋಡಾ ಇದೆ, ಜಾತ್ರೆಗೆಲ್ಲ ಜನ ಕೂಡ ಸೇರಿದ್ದಾರೆ. ಹಾ ಮಾಮ ಹೇಳೋಸ್ತೀವಿ. ಆ ತುಂಬಾನೇ ಇನ್ನು ಈವ್ನಿಂಗ್ ಆಗ್ತಾ ಇದೆ, ಬರೋ ತುಂಬಾ ಇದೆ. ಅಂದ್ರೆ ಜಾತ್ರೆಗೆ ಬಂದಾಗ ಯಾವ್ದೊಂದು ಗುರುತಿಗೆ ಸಾಮಾನು ಹಿಡ್ಕೊಂಡು ಹೋಗ್ತಾರೆ ಹೆಣ್ಮಕ್ಳು ಬಂದಾಗ, ಅದಕ್ಕೋಸ್ಕರ ಅದೇ ಜಾತ್ರೆ ತುಂಬಾ ಇದೆ ಅಂತ ಹೇಳ್ಬೋದು. ನೋಡಿ, ಇದು ಮೇನ್ ಸೆಂಟರ್ ಹೇಳದ್ನಲ್ಲ, ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ ಆ ದೇವಸ್ಥಾನ.
ಹೋಗಲ್ಲ ಕೋಲ್ ಹಾಕಲಿ.
ಆ ಇದು ಮೊಳಕಾಲ್ಮೂರು ನುಂಕಪ್ಪ ಜಾತ್ರೆ ಈ ರೀತಿ ಎಲ್ಲ ಇದೆ. ನನಗನ್ಸಿ ಮಟ್ಟಿಗೆ ಸ್ವಲ್ಪ ಜನ ಕಡಿಮೆನೆ ಸೇರಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಅತಿ ಹೆಚ್ಚಾಗಿ ಸೇರ್ಬೋದಾಗಿತ್ತು ಅನ್ಸುತ್ತೆ. ಇನ್ನೂ ಬರ್ತಾ ಬರ್ತಾ ಜಾಸ್ತಿ ಆಗ್ತಾರೆ ಏನೋ ಅಂತ ಗೊತ್ತಿಲ್ಲ. ದೇವಸ್ಥಾನ ಎಲ್ಲೋ ಮರ ಇದೆ. ಜಾತ್ರೆ ಆದ್ಮೇಲೆ ಇನ್ನ ಪಾಂಪ್ಲೆಟ್ಸ್ ಇದ್ದಾಗ ಅರ್ಥ, ಪಾಂಪ್ಲೆಟ್ಸ್ ಅಂತ ಹೀರೋ ಯಾರು ಬಂದಂಗೆ ಇಲ್ಲ ಪಾಪ, ಸುಮ್ನೆ ಕುತ್ಕೊಂಡಿದ್ದಾರೆ. ಆ ಇದು ನಿಯರೆಸ್ಟ್ ದೇವಸ್ಥಾನ,
ಹಾಯ್ ಅಮ್ಮ ಸುಮ್ಮನೆ ಮನೆಗಳು.
ಇದು ದೇವಸ್ಥಾನ ಹತ್ರ ನಿಯರೆಸ್ಟ್ ನಿಯರೆಸ್ಟ್ ದೇವಸ್ಥಾನ ಹತ್ರ ನೋಡಿ, ಇದೇ ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ. ಇಲ್ಲೇ ಕುಂದಿಸಿರ್ತಾರೆ. ಈ ಕಡೆ ಈ ಕಡೆ ಹೋಗೋದು ಎಲ್ಲೇ ಹೋಗೋದು ಸುಮಾರಾಗಿ ಸೇರಿದ್ದಾರೆ. ನಿನ್ನೆ ನೈಟ್ ತುಂಬಾ ಜನ ಸೇರಿರ್ತಾರೆ, ಇದಕ್ಕಿಂತ ಜಾಸ್ತಿ. ಏನಕ್ಕಂದ್ರೆ ನಿನ್ನೆ ನೈಟ್ ದೇವಸ್ಥಾನ ದೇವ್ರು ಅಲ್ಲಿಂದ ಬೆಟ್ಟದ ಮೇಲಿಂದ ಬಂದಿರ್ತಾರೆ. ಇವತ್ತಿನ ಕಡಿಮೆ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಇದು ದೇವಸ್ಥಾನ ಒಳಗಡೆ ದೇವಸ್ಥಾನ ಗ್ರೌಂಡ್ ಅಲ್ಲಿ ಇದೆಲ್ಲ ಎಲ್ಲ ಕೋಲಾಟ ಬೇರೆ ಸೌಂಡ್ ಬರ್ತಾ ಇದೆ, ಅದು ಬ್ಲಾಗ್ ಮಾಡ್ತೇನೆ. ಆ ಸೌಂಡ್ ಕೇಳ್ತಿರ್ಬೋದು, ಕೋಲಾಟ ಇದ್ದು ಕೋಲಾಟ ಆಗ್ತಾ ಇದಾರೆ, ಕೋಲಾಟ ಅಂತ ಹೇಳ್ಬೋದು. ಗೇಮ್ಸ್ ಎಲ್ಲ ಆಡ್ತಾ ಇದೆ. ಅಂದ್ರೆ ಜಾತ್ರೆ ಆದ್ಮೇಲೆ ಗೇಮ್ಸ್ ಇದ್ದೇವಲ್ಲ, ಗೇಮ್ಸ್ ಎಲ್ಲ ಆಡ್ತಾ ಇದೆ ನೋಡಿ. ಹಿಂದೆ ನೋಡ್ತಿರ್ಬೋದು ನೀವು, ಆ ಹಿಂದೆ ಎಲ್ಲ ಗೇಮ್ಸ್ ಆಡ್ತಾ ಇದಾರೆ, ಈ ಕಡೆನು ಮತ್ತೆ ಆ ಕಡೆನು. ಇದೆಲ್ಲ ಲೇಡೀಸ್ ಕಾರ್ನರ್ ಅಂತ ಹೇಳೋದಲ್ಲ, ತುಂಬಾನೇ ಇಲ್ಲಿ ಬಳೆಗಳೆಲ್ಲ ಕಾಣ್ತಾ ಇದಲ್ವಾ, ತುಂಬಾ ಅಲ್ಲಿಂದ ಇಲ್ಲಿವರೆಗೂ ಅದೇ ಬಳೆಗಳೇನೆ ಅಂಗಡಿಗಳು ಇದಾವೆ, ತುಂಬಾನೇ ಇದಾವೆ. ಆ ಒಂದೊಂದು ಕಾರ್ನರ್ ಅಲ್ಲಿ ಒಂದೊಂದೆಲ್ಲ ಇರ್ತವೆ. ನೋಡ್ತಿರ್ಬೋದು, ಇಲ್ಲೆಲ್ಲ ಲೇಡೀಸ್ ಸ್ಪೆಷಲ್ ತುಂಬಾ ಜನ ಇದಾರೆ. ಬರೇ ಬಳೆಗಳದೆ ಲೇಡೀಸ್ ಅಲ್ದೆ ಆ ಹೂವ ಅಂತ ಹೇಳ್ಬೋದು. ನೋಡಿ, ಈ ಕಡೆ ಎಲ್ಲ ನೋಡ್ತಿರ್ಬೋದು ನೀವು, ಬಳೆಗಳ ಅಂಗಡಿ ಎಲ್ಲ ಕಾಣ್ತಾ ಇದೆ, ಬಳೆಸ್ ಎಲ್ಲ ಇದಾವೆ. ಇದು ಬಂದ್ಬಿಟ್ಟು ದೇವಸ್ಥಾನ ಮುಂದ್ಗಡೆ ಮೊದಲೇ ಕಾರ್ನರ್ ಅಲ್ಲಿ ಮೊದಲೇ ಏರಿಯಾ ಅಂತಾನೆ ಹೇಳ್ಬೋದು. ಇದೆಲ್ಲ ನೋಡ್ತಿರ್ಬೋದು ನೀವು ಹಿಂದೆ ಎಲ್ಲ. ಯಾರಿಗೆ ಯಾಕ ಎಲ್ಲೇ ನೀವು ಕೂಡ ಹೇಳ್ದಲ್ಲ ಲೇಡೀಸ್ ಕಾರ್ನರ್ ಅಂತ, ತುಂಬಾ ಅಲ್ಲಿಂದ ಇಲ್ಲಿವರೆಗೂ ನೋಡ್ತಿರ್ಬೋದು ನೀವು. ಅಲ್ಲಿಂದ ಇಲ್ಲಿವರೆಗೂ ಬರೀ ಬಳೆ ಅಂಗಡಿ ಇದಾವೆ. ಮತ್ತೆ ಈ ಸೈಡ್ನು ಅದೇ ಬಳೆ ಅಂಗಡಿನೇ ಇದೆ. ಒಂದೊಂದು ಏರಿಯಾದಲ್ಲಿ ಒಂದೆಲ್ಲ ಇರ್ತದೆ. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಹುಸೇನ್ ಅಂತ ಹೇಳ್ಬಿಟ್ಟು.
ಹುಸೇನ್ ಅಂತೇಳಿ.
ಹಾಂ ಹಾಂ thanks sir.
ಓಕೆ, ಚೆನ್ನಾಗಾಗ್ಲಿ ವ್ಯಾಪಾರ. ನೋಡ್ತಿರ್ಬೋದು ಇಲ್ಲಿ ಹುಸೇನರ ಅಂಗಡಿ, ಅಣ್ಣ ಅಣ್ಣವ್ರ ಅಂಗಡಿ ಬಳೆ ಅಂಗಡಿ ಇದೆ. ನೀವು ವಿಸಿಟ್ ಕೊಟ್ಟರೆ ಒಂದ್ಸಲ ಇಲ್ಲೇ ಬಳೆ ಹಾಕ್ಸ್ಕೊಂಡು ಹೋಗ್ಬಿಡಿ.
Okay okay.
ಹೇಳ್ದಲ್ಲ ತುಂಬಾ ಅಂದ್ರೆ ತುಂಬಾನೇ ಇದೆ. ಇಲ್ಲೆಲ್ಲ ಒಂದೊಂದು ಅಂಗಡಿಲಿ ಒಂದೊಂದು ಸ್ಪೆಷಲ್ ಇದೆ. ಇದೆಲ್ಲ ಲೇಡೀಸ್ ಕಾರ್ನರ್ ಅವ್ರದೇನೆ, ಅಂದ್ರೆ ಜಾತ್ರೆ ಹಬ್ಬಗಳೆಲ್ಲ ಅಂತ ಅವ್ರನ್ನೇ ಹೇಳ್ಬೋದು. ನಾವು ಗಂಡು ಮಕ್ಳದೇ ತುಂಬಾ ಕಡಿಮೆನೇ ಇರುತ್ತೆ. ಆ ಹೇಳ್ದ್ನಲ್ಲ, ಇದು ಬಳೆಗಳ ಅಂಗಡಿಗಳೆಲ್ಲ ತುಂಬಾನೇ ಇದೆ. ಇದು ಬಳೆ ಅಂಗಡಿ ಅಂತ ಹೇಳ್ಬೋದು. ಬಳೆ ಅಂಗಡಿ ಕಾರ್ನರ್ ಎಲ್ಲ ತುಂಬಾ ಇದೆ, ನೋಡ್ತಿರ್ಬೋದು ನೀವು ಕೂಡ ತುಂಬಾನೇ. ಆ ಅದ್ರ ಇದ್ರ ಹಿಂದಗಡೆನೆ ಅಲ್ಲಿ ಹೇಳ್ದ್ನಲ್ಲ, ಇದ್ರ ಹಿಂದಗಡೆ ದೇವಸ್ಥಾನ ಇರುತ್ತೆ. ಇಲ್ಲೆಲ್ಲ ಮುಂದ್ಗಡೆ ಇದು ಶಾಪಿಂಗ್ ಶಾಪಿಂಗ್ ಮಾಡಕ್ಕೆ ತುಂಬಾ ಕಾರ್ನರ್ ಎಲ್ಲ ತುಂಬಿಕೊಂಡಿದೆ. ಈಗ ಹೋಗೋಣ. ಆ ಒಂದು ಮೂರ್ನಾಲ್ಕು ಏರಿಯಾ ಇದಾವೆ ಅಂದ್ರೆ ಜಾತ್ರೆಗೆ. ಒಂದು ಕಾರ್ನರ್ ಅಲ್ಲಿ ತುಂಬಾ ಅಲ್ಲಿಂದ ಅಲ್ಲಿಂದವರೆಗೂ ಇಲ್ಲಿವರೆಗೂ ತುಂಬಾನೇ ಇದೆ. ನೋಡ್ತಿರ್ಬೋದು, ಒಂದು ಕಾರ್ನರ್ ಫುಲ್ ಒಂದ್ ಸೈಡ್ ಅಲ್ಲಿ ಎಲ್ಲ ಬಳೆ ಅಂಗಡಿನೇ ಇದೆ ನೋಡು, ಆ ಕಡೆ ಈ ಕಡೆ ಎಲ್ಲ. ಜಾತ್ರೆ ಇಲ್ದೇನೆ ಐಸ್ ಕಂಡಿ ಇರುತ್ತಾ, ಅಲ್ಲಿ ಐಸ್ ಕಂಡಿ ಅಂಗಡಿ ಬೇರೆ ಇದೆ. ಅವೆಲ್ಲ ಹೇಳಿದ್ನಲ್ಲ, ಇದು ಜಾತ್ರೆಯಲ್ಲಿ ಮೇನ್ ಏರಿಯಾ ಅಂತ. ಪಕ್ಕದಲ್ಲೇನೆ ಮಸೀದಿ ಕೂಡ ಇದೆ. ಬರೀ ನೂರು ರೂಪಾಯಿನಾ? ಯಾವ ಸಾಮಾನ್ ತಗೊಂಡ್ರು ಹಂಗಂತ ಅನ್ಕೋಬೇಡಿ, ಬೇರೆ ಬೇರೆ ರೇಟ್ ಕೂಡ ಇರುತ್ತೆ. ನೂರು ರೂಪಾಯಿ ಅಂತಲ್ಲ, ನೂರು ರೂಪಾಯಿ ಅಂತ ಕೂಗ್ತಾರೆ, ಬಟ್ ನೂರು ರೂಪಾಯಿ ಕೊಡೋಕ್ಕಾಗಲ್ಲ ಅಲ್ಲಿ ಹೋದ್ಮೇಲೆ. ಇನ್ನ ಚಿಕ್ಕ ಮಕ್ಳು ಆಡಕ್ಕೆ ಜಾಯಿಂಟ್ ವೀಲ್ ನೋಡ್ತಿರ್ಬೋದು ನೀವು. ಇಲ್ಲೆಲ್ಲ ಜಾಯಿಂಟ್ ವೀಲ್ ಇದೆ ನೋಡಿ, ಜಾಯಿಂಟ್ ವೀಲ್. ಮತ್ತೆ ಇಲ್ಲೆಲ್ಲ ಚಿಕ್ಕ ಮಕ್ಳಿಗೆ ಆಡಕ್ಕೆ ಆ ಕುದುರೆ ತರ ಚಿಕ್ಕ ಮಕ್ಳು ಆಡಕ್ಕೆ ಯಾಕೋ ಸ್ಟಾಪ್ ಮಾಡಂಗಿಲ್ಲ ಜನ, ಹುಡುಗರು ಯಾರು ಬಂದಂಗಿಲ್ಲ, ಆಟ ಕಡೆ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಇದೆಲ್ಲ ಚಿಕ್ಕ ಮಕ್ಳಿಗೆ ನೋಡಿದ್ರಲ್ಲ ಎಗರೋಕೆ ಜಾತ್ರೆಯಲ್ಲಿ, ಜಾತ್ರೆ ಸ್ಪೆಷಲ್ ಇದು ನೋಡಿ. ಎಲ್ಲ ಜಾಯಿಂಟ್ ವೀಲ್ ಇದೆ, ಜಾಯಿಂಟ್ ವೀಲ್ ಕಾಣ್ತಾ ಇರ್ಬೋದು ನಿಮ್ಗೆ. ಜನನ ಯಾರಿಲ್ಲ ಗುರು, ಸುಮ್ನೆ ತಿರುಗ್ತಾ ಇದಾರೆ ಅದರಲ್ಲಿ, ಯಾರು ಕುತ್ಕೊಂಡೇ ಇಲ್ಲ. ಅಂದ್ರೆ ಬರ್ಲಿ ಅಂತೆಲ್ಲ ಏನೋ ತಿರುಗ್ತಾರೆ ಏನೋ ಗೊತ್ತಿಲ್ಲ. ಆ ಇದು ನೀವು ಚಿಕ್ಕ ಮಕ್ಕಳಿಗೆ ಕಾರ್ಸ್ ಎಲ್ಲ ಇದೆ, ಅಂದ್ರೆ ಕಾರ್ ಮೇಲೆ ಎಲ್ಲ ಕುತ್ಕೊಂಡು ಇದು ಮಾಡ್ತಾ ಇರ್ತಾರೆ.
ಆ ಇದು ಬಂದು ಇದು ಬಂದ್ಬಿಟ್ಟು ಗೊತ್ತಾಗುತ್ತಲ್ಲ, ಅದು ವೀಲ್ ಜಾಯಿಂಟು. ಸಾಯಂಕಾಲ ಎಲ್ಲ ಒಂದು ಅಲ್ಲಿ ಕಾಣ್ತಾ ಇದೆಲ್ಲ, ಅಂದ್ರೆ ವೀಲ್ ಸ್ಲಿಪ್ ಆಗ್ತತೆ ಅನ್ನೋ ಒಂದು ಹಾಡು ಹಾಕಿ ಹಾಡು ಮುಗಿಯೋವರೆಗೂ ಒಂದು ಮಿನಿಮಮ್ ಫೈವ್ ಮಿನಿಟ್ಸ್ ಆಡಿಸ್ತಾರೆ. ಒಂದ್ ಪರ್ಸನ್ಗೆ ಎಪ್ಪತ್ತು ರೂಪಾಯಿ ಅಂತೆ. ಅದೆಲ್ಲ ಆಡಿಸ್ತಾರೆ. ಆ, ಇದೆಲ್ಲ ಜಾಯಿಂಟ್ ಬಿಲ್ ಇದೆ. ಆ, ಇದೊಂದಂತೆಲ್ಲ ಗೇಮ್ಸ್ ಎಲ್ಲ ಗೇಮ್ಸ್ ಆಡೋಕೆ. ಹಾ ಆ ಜಾತ್ರೆ ಅಂದ್ರೆ ಇವೆಲ್ಲ ಸರಿಸುಮಾರಾಗಿ ಎಲ್ಲ ಕಾಮನ್ ಆಗಿರ್ತವೆ. ಮತ್ತೆ ನೀವು ಈ ಜಾತ್ರೆಯಲ್ಲಿ ಬಂದಿದ್ರ, ನೀವು ಜಾತ್ರೆಗೆ ಹೋದ್ರೆ ಏನೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ದಯವಿಟ್ಟು. ಯಾಕಂದ್ರೆ ಜಾತ್ರೆಗೆ ಹೋದಾಗ ಒಬ್ಬೊಬ್ರಿಗೆ ಒಂದ್ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಒಂದ್ ಇಷ್ಟ ಆಗಲ್ಲ. ಬಟ್ ನಿಮಗೆ ಜಾತ್ರೆಗೆ ಬಂದಾಗ ಯಾವ ರೀತಿ ಎಲ್ಲ ಇಷ್ಟ ಆಗುತ್ತೆ ಅಂತೆಲ್ಲ ಹೇಳಿ. ನೋಡಿ, ಈವ್ನಿಂಗ್ ಆಗ್ತಾ ಆಗ್ತಾ ಸುಮಾರು ಜನ ಸೇರ್ತಾ ಇದ್ದಾರೆ. ಇದಕ್ಕಿಂತ ಸ್ವಲ್ಪ ಕಡಿಮೆನೇ ಇತ್ತು, ಈಗಂತೂ ತುಂಬಾ ಜನ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಹೇಳ್ದಲ್ಲ, ಮಿಸ್ ಮಾಡ್ದೇನೆ ಚಾನಲ್ ನೋಡಿದಾಗ, ಒಬ್ರು ಹೊಸ ನೋಡಿದಾಗ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮರಿದೇನೆ ನೀವು ಜಾತ್ರೆಗೆ ಬಂದಾಗ ಏನೆಲ್ಲ ಇಷ್ಟ ಆಗುತ್ತೆ ನಿಮ್ಗೆಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ, ಮಿಸ್ ಮಾಡ್ದಾನೆ. ಟಟ್ಟಿ ಬರಗಳೇ ಕಾರ್ಬಾರ್ ಗುರು, ಟಟ್ಟಿ ಬರಗಳೇ ತುಂಬಾ ಇದೆ. ಟಟ್ಟಿ ಬರನೇ ಕಾಣ್ತಾ ಇದೆ, ಬೇರೆ ಏನೂ ಕಾಣ್ತಾ ಇಲ್ಲ. ನೋಡ್ತಿರ್ಬೋದು, ಮುದ್ ಮುದ್ದಾಗಿ ಟಟ್ಟಿ ಬರೆ ಕಾಣ್ತಾ ಇದೆ. ಏನ್ ಜಾತ್ರೆಗೆಲ್ಲ ಬರೀ ನೂರು ರೂಪಾಯಿ ಸಾಮಾನ್ಯಕ್ಕೆ ಹೋಗ್ತಾ ಇದಾರೆ, ಎಲ್ಲೋದ್ರು ನೂರು ರೂಪಾಯಿ ನೂರು ರೂಪಾಯಿನ ಅಂತ ಇದಾರೆ. ಮುಂದೆ ಇದೆ ಬೊಬ್ಬೆ.
Check the mic and make sure it sound right, boy.
Sound right, boy.
It sound right, boy.
Sound. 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 It sound right, boy.